ಕಳೆದ ನಾಲ್ಕು ದಶಕಗಳಿಂದ ನಿರಂತರವಾಗಿ ಪಕ್ಷದ ಏಳು ಬೀಳುಗಳಲ್ಲಿ ಪಕ್ಷ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಇಟ್ಟಂಥ ಹೆಜ್ಜೆಯನ್ನು ವಾಪಸ್ ಹಿಂಪಡೆದಿರ ನಂಬಿಕೆಯನ್ನು ಇಟ್ಕೊಂಡಿರ್ತಕ್ಕಂಥ ಕಾರ್ಯಕರ್ತರ ನಂಬಿಕೆಗೆ ಯಾವ ಕಾರಣಕ್ಕೂ ಹುಸಿಯನ್ನು ಬೆಳೆದಿರ ಅವರ ನಂಬಿಕೆಗೆ ದ್ರೋಹವನ್ನು ಮಾಡಿದಿರಾ ನಿಮ್ಮ ಜೊತೆಯಲ್ಲಿ ಚುನಾವಣೆಗಳ ಗೆಲುವು ಸೋಲು ಏನೇ ಇದ್ದರೂ ಕೂಡ ನಿಮ್ಮ ಜೊತೆಯಲ್ಲಿ ನಾನು ಇದ್ದೇನೆ ನಿಮ್ಮ ಜೊತೆಯಲ್ಲಿ ನಾನು ಇರ್ತೇನೆ ಜನತೆಯ ಜೊತೆ ಪರವಾಗಿ ನಾನು ಧ್ವನಿಯಾಗಿ ಕೆಲಸ ಮಾಡ್ತೇನೆ ಅಂತಕ್ಕಂಥ ಆತ್ಮಸ್ಥೈರ್ಯವನ್ನು ಹೊಂದಿರತಕ್ಕಂಥ ಯಾದಗಿರಿ ಜಿಲ್ಲೆಯ ಜನತಾದಳ ಪಕ್ಷದ ನಿಷ್ಠಾವಂತರ ಕುಟುಂಬದಲ್ಲಿ ಒಂದು ಕುಟುಂಬ ಯಾವುದಾದ್ರೂ ಇದ್ದರೆ ಅದು ನಾಗನಗೌಡರು ಮತ್ತು ಸದಾಶಿವಣ್ಣ ಅವರು ಇವತ್ತು ಇಬ್ಬರು ಕೂಡ ನಮ್ಮ ಜೊತೆಯಲ್ಲಿಲ್ಲ ಆದರೆ ಪಕ್ಷದ ಪರವಾಗಿ ಅವರ ಒಂದು ಪ್ರಾಮಾಣಿಕತೆ ಸನ್ಮಾನ್ಯ ದೇವೇಗೌಡ್ರು ಸಾಹೇಬರ ರಾಜಕಾರಣದ ಜೀವನದಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಏನೇ ಕಷ್ಟ ಬರಲಿ ಏನೇ ಒತ್ತಡಗಳಿರಲಿ ಎಷ್ಟೇ ಕೇಸ್ಗಳು ಬೀಳಲಿ ಎಷ್ಟೇ ದೌರ್ಜನ್ಯಗಳು ದರ್ಪ ಇವೆಲ್ಲವನ್ನು ಎದುರಿಸಿ ನಿಂತು ಕಾರ್ಯಕರ್ತ ಬಂಧುಗಳಿಗೆ ಎಂಥ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ಕೈಯನ್ನು ಬಿಡದಿರ ಸದಾಕಾಲ ಎಂಬತ್ತೊಂಬತ್ತರಿಂದ ನನ್ನ ಆತ್ಮೀಯ ಸಹೋದರನ ಬಗ್ಗೆ ನಾನು ಮಾತನಾಡ್ತೇನೆ ಅದಕ್ಕಿಂತ ಮುಂಚಿತವಾಗಿ ಎಂಬತ್ತೊಂಬತ್ತು ತೊಂಬತ್ನಾಲ್ಕು ತೊಂಬತ್ತಾರರಲ್ಲಿ ಸದಾಶಿವಣ್ಣ ಅವರು ಚುನಾವಣೆಗೆ ಏನು ಸ್ಪರ್ಧೆ ಮಾಡಿದರು ಎರಡು ಬಾರಿ ವಿಧಾನಸಭಾ ಚುನಾವಣೆ ಒಮ್ಮೆ ವಿಧಾನ ಪರಿಷತ್ನ ಚುನಾವಣೆ ಆ ಚುನಾವಣೆಗಳಲ್ಲಿ ಅವರು ಸೋತಿದ್ರು ಕೂಡ ಎರಡು ಸಾವಿರದ ಎಂಟರಲ್ಲಿ ನನ್ನ ಆತ್ಮೀಯ ಸಹೋದರ ಹೇಳದಂತೆ ಕ್ಷೇತ್ರ ಪುನರ್ವಿಂಗಡನೆ ಆದ ನಂತರ ನಾಗನಗೌಡರು ಪ್ರಪ್ರಥಮವಾಗಿ ಗುರುಮಿಟ್ಕಲ್ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾರೆ ಎಂಟರಲ್ಲಿ ಸೋಲನ್ನು ಕಾಣ್ತಾರೆ ಹದಿಮೂರರಲ್ಲಿ ಕೇವಲ ಆರುನೂರು ಮತಗಳಿಂದ ಪರಾರ್ಜಿತಗೊಳ್ತಾರೆ ಆದರೆ ಹದಿನೆಂಟರಲ್ಲಿ ಗುರುಮಿಟ್ಕಲ್ ತಾಲೂಕಿನ ಎಲ್ಲ ತಂದೆ ತಾಯಂದ್ರ ಆಶೀರ್ವಾದ ಹಿರಿಯಕರ ಆಶೀರ್ವಾದ ಯುವಕರ ಸಹಕಾರ ತಾಯೇಂದ್ರ ಶ್ರೀರಕ್ಷೆಯಿಂದ ಮೊದಲನೇ ಬಾರಿ ನಾಗನಗೌಡರು ವಿಧಾನಸಭೆಗೆ ಕಳಿಸ್ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ತಂದೆ ತಾಯಂದರು ಈ ಜಿಲ್ಲೆಯಲ್ಲಿ ಯಾರಾದರೂ ಇದ್ದರೆ ಅದು ಗುರುಮಿಟ್ಕಲ್ ತಾಲೂಕಿನ ಎಲ್ಲ ನನ್ನ ಪ್ರೀತಿಯ ಮಹಾಜನತೆ ಅಂತಕ್ಕಂಥದ್ದನ್ನು ನನ್ನ ಸಹೋದರ ನೆನೆಸ್ಕೊಳ್ತಾ ಇದ್ರು ತದನಂತರ ಎರಡು ಸಾವಿರದ ಇಪ್ಪತ್ತರ ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸಹೋದರ ಇವತ್ತು ಮುಕ್ತವಾಗೆ ತನ್ನ ಮನಸ್ಸಿನಲ್ಲಿ ಇರ್ತಕ್ಕಂಥ ಮನದಾಳದ ಮಾತುಗಳನ್ನ ಹೃದಯ ಬಿಚ್ಚಿ ಇವತ್ತು ಜಿಲ್ಲೆ ಹಾಗೂ ತಾಲೂಕಿನ ನಾಲ್ಕು ತಾಲೂಕಿನ ಜನತೆ ಮುಂದೆ ಇವತ್ತು ಇಟ್ಟಿರ್ತಕ್ಕಂಥದ್ದು ಬಹುಶಃ ಇದು ನನ್ನ ಜೊತೆ ಅವರು ಕೂತು ಹಲವಾರು ಬಾರಿ ಅವರ ನಡವಳಿಕೆಗಳು ಅವರು ಯಾವ ರೀತಿ ಸನ್ಮಾನ್ಯ ಅವರಿಗೆ ಇವತ್ತು ನಾನು ಒಬ್ಬ ಮಗ ಇದ್ದೇನೆ ಸತ್ಯ ಆದರೆ ಇವತ್ತು ಮತ್ತೊಬ್ಬ ಮಗನ ರೂಪದಲ್ಲಿ ಇವತ್ತು ಈ ಜನತಾದಳ ಪಕ್ಷದಲ್ಲಿ ಮತ್ತೊಬ್ಬ ಯುವಕ ಇದ್ದಾನೆ ಅಂದರೆ ಅದು ನಮ್ಮ ಶರಣ್ ಕುಮಾರಣ್ಣ ಅವ್ರಿಗೆ ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣವರು ಅವರ ತಂದೆಯ ಸ್ಥಾನದಲ್ಲಿ ನಿಂತು ಅವರು ಭಾಷಣ ಮುಗಿದೋಗಿತ್ತು ಆದರೂ ಕೂಡ ಇಲ್ಲ ನಾನು ಇದು ಹೇಳ್ಬೇಕಾಗಿರ್ತಕ್ಕಂಥ ಒಂದು ವಿಚಾರ ಕ್ಷೇತ್ರದ ಜನತೆಯ ಸರ್ವೋತ್ತಮಕ ಅಭಿವೃದ್ಧಿಗೆ ಯಾವ ರೀತಿ ಸನ್ಮಾನ್ಯ ಕುಮಾರಣ್ಣ ಅವರು ಕೈ ಜೋಡಿಸಿದ್ರು ಅಂತಕ್ಕಂಥದ್ದನ್ನು ಸ್ಮರಿಸುತ್ತಾ ನನ್ನ ಆತ್ಮೀಯ ಸಹೋದರ ಶರಣ್ಗೌಡರು ಗೌಡರು ಎಲ್ಲರೂ ಕೇಳಿಸ್ಕೊಂಡಿದ್ದೇವೆ ನೋಡಿ ರಾಜಕಾರಣದಲ್ಲಿ ಅದರಲ್ಲೂ ಜನತಾದಳ ಪಕ್ಷದ ಇತಿಹಾಸವನ್ನು ನಾವು ತೆಗೆದು ನೋಡಿದಾಗ ಭಾಳ ಜನ ಈ ಪಕ್ಷದಿಂದ ರಾಜಕೀಯದ ಒಂದು ವೇದಿಕೆಯಾಗಿ ಪಕ್ಷದ ಕಾರ್ಯಕರ್ತರ ಒಂದು ದುಡಿಮೆಯಿಂದ ಪಕ್ಷದ ವರಿಷ್ಠರ ಆಶೀರ್ವಾದವನ್ನು ಇಂದ ಟಿಕೆಟನ್ನು ಪಡೆದುಕೊಂಡು ನಿಮ್ಮ ದುಡಿಮೆಯಿಂದ ಶಾಸಕರಾಗಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ ಇವತ್ತು ಬಹುತೇಕ ಎರಡು ರಾಷ್ಟ್ರೀಯ ಪಕ್ಷಗಳಲ್ಲಿ ಇವತ್ತಾರು ಶಾಸಕರಾಗಿ ಮಂತ್ರಿಗಳಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಜನತಾ ಪಕ್ಷದ ಔಟ್ಪುಟ್ಗಳ ಪ್ರಾಡಕ್ಟ್ಗಳೇ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಹಾಗೂ ರಾಜ್ಯಾದ್ಯಂತ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳ ಶ್ರಮ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಪ್ರತಿಫಲ ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ ರಾಜಕಾರಣದಲ್ಲಿ ನಿಷ್ಠೆ ಅಂತಕ್ಕಂಥ ಪದಕ್ಕೆ ಎಲ್ಲೋ ಒಂದು ಕಡೆ ನಮ್ಮೆಲ್ಲರಲ್ಲೂ ಇತ್ತೀಚಿನ ರಾಜಕಾರಣದ ಕೆಲವೊಂದಷ್ಟು ಬೆಳವಣಿಗೆಗಳು ನಾವು ನೋಡಿದಂಥ ಹಿನ್ನೆಲೆಯಲ್ಲಿ ಯಾಕೋ ಹಿಂದಿದ್ದಂಗೆ ದೇವೇಗೌಡರು ಸಾಹೇಬರ ಕಾಲದಲ್ಲಿ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಹಿಂದಿದ್ದಂಥ ರಾಜಕಾರಣಕ್ಕೂ ಇವತ್ತಿನ ರಾಜಕಾರಣಕ್ಕೂ ಗಜಗಜಾಂತರ ವ್ಯತ್ಯಾಸ ಆಗಿದೆಯಲ್ಲ ಅಂತಕ್ಕಂಥ ಒಂದು ಆತಂಕ ಇವತ್ತಿನ ಯುವ ಪೀಳಿಗೆಗಳಲ್ಲಿ ಮೂಡಿರತಕ್ಕಂಥದ್ದು ಸತ್ಯ ಯಾರೇ ಪಕ್ಷವನ್ನು ಬಿಟ್ಟು ಯಾರೇ ಪಕ್ಷವನ್ನು ತ್ಯಜಿಸೋಗಿರ್ಬೋದು ಅಧಿಕಾರದ ಆಸೆಗೋ ಹಣದ ಆಸೆಗೋ ಅಥವಾ ಮತ್ತೊಂದಕ್ಕೋ ಆದರೆ ಸದಾಕಾಲ ಯಾದಗಿರಿ ಜಿಲ್ಲೆಯ ಜನತಾದಳ ಪಕ್ಷವನ್ನು ಪ್ರತಿನಿಧಿಸಿ ಸನ್ಮಾನ್ಯ ದೇವೇಗೌಡರಿಗೆ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಬೆಂಬಲವಾಗಿ ಅವರ ಹೋರಾಟಕ್ಕೆ ಜೊತೆ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇರ್ತಕ್ಕಂಥ ಕುಟುಂಬ ಜನತಾದಳ ಪಕ್ಷದಲ್ಲಿ ಯಾವುದಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಜಿಲ್ಲೆನಲ್ಲಿದ್ದರೆ ಅದು ನಾಗನಗೌಡ್ರ ಕುಟುಂಬ ಅಂತಕ್ಕಂಥದನ್ನ ಮತ್ತೊಮ್ಮೆ ನಾನು ಹೇಳಬೇಕಾಗ್ತದೆ ಇವತ್ತು ಮೂರನೇ ತಲೆಮಾರು ಸದಾಶಿವಣ್ಣ ಅವರ ನಂತರ ನಾಗನಗೌಡ್ರ ನಂತರ ಇವತ್ತು ಶರಣ್ಗೌಡರು ಶರಣ್ ಬಗ್ಗೆ ಬಗ್ಗೆ ಒಂದು ಮಾತನ್ನು ತಿಳಿಸ್ಬೇಕಾಗ್ತದೆ ಈ ಹಿಂದೆ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯದಿಂದ ನಾನು ಸ್ಪರ್ಧೆ ಮಾಡಿದ್ದೆ ಆ ಚುನಾವಣೆಯಲ್ಲಿ ನಾನು ಪರಾರ್ಜಿತಗೊಂಡ ನಂತರ ಪಕ್ಷದಲ್ಲಿ ಆ ಹಿಂದೆ ಮಧು ಬಂಗಾರಪ್ಪನವರು ಯುವಜನತಾದಳ ಅಧ್ಯಕ್ಷರಿದ್ರು ಆಗಿನ್ನೂ ಅವರು ಪಾಪ ಹೋಗಿದ್ದಾರೆ ಈಗ ಅವ್ರ ಬಗ್ಗೆ ಚರ್ಚೆ ಬೇಡ ಸನ್ಮಾನ್ಯ ದೇವೇಗೌಡರು ಸಹರು ಯಾರಾದರೂ ಕ್ರಿಯಾಶೀಲ ಯುವಕನಿಗೆ ಪಕ್ಷ ಕಟ್ತಕ್ಕಂಥ ಹಂಬಲ ಇರ್ತಕ್ಕಂಥ ಛಲ ಇರತಕ್ಕಂಥ ಯುವಕನಿಗೆ ಯುವ ಘಟಕದ ರಾಜ್ಯಾಧ್ಯಕ್ಷರ ಸ್ಥಾನದ ಒಂದು ಹುದ್ದೆಯನ್ನು ಅವರಿಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನದೊಂದಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಶರಣ್ ಕರೆಸಿರ್ತಾರೆ ಆಗ ಶರಣ್ಗೌಡರು ಈಗ್ತಾನೇ ವೇದಿಕೆ ಮೇಲೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು ಅವ್ರ ತಂದೆಯವರು ಶಾಸಕರಾಗಿದ್ದರೂ ಕೂಡ ತಳಮಟ್ಟದಲ್ಲಿ ಯಾರಾದರೂ ಕೂಡ ಕೆಲಸ ಮಾಡಬೇಕಾಗ್ತದೆ ಕುಟುಂಬದಲ್ಲಿ ಕಾರ್ಯಕರ್ತರ ಜೊತೆ ಬೆರೀಬೇಕಾಗ್ತದೆ ಜನರ ಜೊತೆ ಬೆರೀಬೇಕಾಗ್ತದೆ ಏಕೆಂದರೆ ಶಾಸಕರಾದಾಗ ಶಾಸಕ ಸ್ಥಾನಕ್ಕೆ ತನ್ನದಾದಂಥ ಕಮಿಟ್ಮೆಂಟ್ಗಳಿರ್ತವೆ ತನ್ನದಾದಂಥ ಜವಾಬ್ದಾರಿಗಳಿರ್ತದೆ ಹಲವಾರು ಕಮಿಟಿ ಮೀಟಿಂಗ್ಗಳನ್ನ ಅಟೆಂಡ್ ಮಾಡಬೇಕಾಗ್ತದೆ ಸೆಷನ್ಗಳು ನಡೆಯುತ್ತೆ ಈ ರೀತಿ ಅನೇಕ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ಕಾರ್ಯಕರ್ತರು ಹಾಗೂ ಜನತೆ ತಾಲೂಕಿನ ಜನತೆ ಅಪೇಕ್ಷೆ ಇಟ್ಕೊಳ್ತಕ್ಕಂಥದ್ದು ಯಾರಾದರೂ ಕುಟುಂಬದ ಒಬ್ಬ ವ್ಯಕ್ತಿ ಅಥವಾ ಅವ್ರ ಮನೆಯವರು ಮಕ್ಕಳು ಅಥವಾ ಅವರ ತಮ್ಮಂದರು ಅಣ್ಣಂದ್ರು ಯಾರಾದರೂ ಒಬ್ಬರು ನಿರಂತರ ಸಂಪರ್ಕದಲ್ಲಿರಬೇಕು ಅಂತಕ್ಕಂಥದ್ದು ತಾಲೂಕಿನ ಜನತೆ ಅಪೇಕ್ಷೆ ಇಟ್ಕೊಳ್ತಾರೆ ಆ ಜಾಗವನ್ನು ತುಂಬಿಸ್ತಕ್ಕಂಥ ಭರಿಸ್ತಕ್ಕಂಥ ಕೆಲಸ ನಾಗನಗೌಡರ ಸುಪುತ್ರರು ಶರಣಗೌಡರು ಗೌಡರು ಮಾಡ್ತಾ ಹಾಗಾಗಿ ಆ ಯುವ ಜನತಾ ದಳದ ಅಧ್ಯಕ್ಷ ಸ್ಥಾನಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ತಲೆನಲ್ಲಿ ಮೊದಲು ಬಂದಂಥ ವ್ಯಕ್ತಿ ಯಾರು ಅಂದರೆ ಅದು ಶರಣಗೌಡರು ಆದರೆ ಶರಣ್ಗೌಡರು ಇಲ್ಲ ನಾನು ಮುಂದಿನ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಗೆ ನಮ್ಮ ತಂದೆಯವರ ಪರವಾಗಿ ನಮ್ಮ ಕಾರ್ಯಕರ್ತರ ಪರವಾಗಿ ಏಕೆಂದರೆ ಇಲ್ಲಿವರೆಗೂ ನಾವೇನು ಹೋರಾಟ ಮಾಡ್ಕೊಂಬಂದಿದ್ದೇವೆ ಇಷ್ಟು ವರ್ಷಗಳ ಕಾಲ ಹಲವಾರು ಸಂದರ್ಭದಲ್ಲಿ ಹಲವಾರು ಚುನಾವಣೆಗಳಲ್ಲಿ ಸೋಲನ್ನು ಉಂಡಿರ್ತಕ್ಕಂಥದ್ದೇ ಜಾಸ್ತಿ ಈಗ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ ಈ ಸಂದರ್ಭದಲ್ಲಿ ಅಧಿಕಾರ ಕೊಟ್ಟಂಥ ಸಂದರ್ಭದಲ್ಲಿ ಅಧಿಕಾರವನ್ನು ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ ಅದು ಭಾಳ ಒಂದು ಜವಾಬ್ದಾರಿಯುತವಾದಂಥ ಕೆಲಸ ಹಾಗಾಗಿ ನನಗೆ ಈ ಸದ್ಯದ ಮಟ್ಟಕ್ಕೆ ಯುವಜನತ ದಳದ ಅಧ್ಯಕ್ಷರ ಸ್ಥಾನ ಬೇಡ ಅಪ್ಪಾಜಿ ಅಂತೇಳಿ ನನ್ನ ಹೆಸರು ಶರಣ್ ಗೌಡರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಮುಂದೆ ಪ್ರಸ್ತಾವನೆ ಇಟ್ಟಿರ್ತಕ್ಕಂಥದ್ದು ನನಗೆ ಇದ್ರ ಬಗ್ಗೆ ಒಂದು ಚೂರು ಮಾಹಿತಿ ಇಲ್ಲ ಯಾಕಂದ್ರೆ ನಾ ಕಾರ್ಯಕರ್ತರ ಹತ್ರ ಇವತ್ತು ಹಂಚ್ಕೊಳ್ಬೇಕಾಗ್ತದೆ ನನಗೆ ಬೆಳಗ್ಗೆ ಹತ್ತು ಹತ್ತುವರೆ ಗಂಟೆಗೆ ಕರೆ ಬರುತ್ತೆ ಜೆ ಪಿ ಭವನದ ಪಕ್ಷದ ಕಚೇರಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರು ನಿಮಗೆ ಬರಕ್ಕೆ ಹೇಳ್ತಾ ಇದ್ದಾರೆ ಅಂತ ಅವರ ಪಿ ಎಸ್ ಅಂಜನೇಗೌಡರು ಫೋನ್ ಮಾಡ್ತಾರೆ ನನಗೆ ದೊಡ್ಡವರು ಫೋನ್ ತಗೊಂಡು ಎಲ್ಲಿದೆಯಪ್ಪ ಬೇಗ ಹೊರಟು ಇಲ್ಲಿ ಅಂತಂದರು ನಾನು ಹೋಗ್ತೀನಿ ನನಗೆ ವಿಚಾರವೇ ಗೊತ್ತಿಲ್ಲ ಮಧು ಬಂಗಾರಪ್ಪ ಯುವಜನತ ದಳ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಮತ್ತಿನ್ನೊಬ್ಬರಿಗೆ ಅದನ್ನು ದಾರೆ ಎರಿಬೇಕು ಅಂತಕ್ಕಂಥ ತೀರ್ಮಾನ ಆದಂಥ ಸಂದರ್ಭದಲ್ಲಿ ನೇರವಾಗಿ ಪ್ರೆಸ್ ಮೀಟ್ ಇದೆ ಪ್ರೆಸ್ ನಡೀತಾ ಇದೆ ಜೆ ಪಿ ಭವನದಲ್ಲಿ ನಮ್ಮ ಫಸ್ಟ್ ಫ್ಲೋರ್ನಲ್ಲಿ ಮೊದಲನೇ ಫ್ಲೋರ್ನಲ್ಲಿ ಕರ್ಸಿದ್ರು ಕೂರಿಸಿದ್ರು ನನ್ನ ಕೈ ಕೊಟ್ಬಿಟ್ರು ಯಾಕೆ ಇದನ್ನೆಲ್ಲ ನಾನು ಹೇಳ್ತಾ ಇದ್ದೀನಿ ಅಂದರೆ ನನ್ನ ಸಹೋದರನು ಮಾತನಾಡಬೇಕಾದ್ರೂ ಮಾತು ಹೇಳಿದರು ತುಂಬ ಕಡೆ ಇವತ್ತು ಮಾಧ್ಯಮದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ ನಿಖಿಲ್ ಕುಮಾರಸ್ವಾಮಿ ಇಂದಿನ ರಾಜ್ಯ ಪ್ರವಾಸದ ಹಿಂದೆ ಇರ್ತಕ್ಕಂಥ ಉದ್ದೇಶ ರಾಜ್ಯಾಧ್ಯಕ್ಷರಾಗಿ ನೇಮಕಾತಿ ಮಾಡ್ತಕ್ಕಂಥದಕ್ಕೆ ಪಕ್ಷ ತೀರ್ಮಾನ ತಗೊಂಡಿರ್ಬೋದೇನು ಅಂತಕ್ಕಂಥದ್ದು ಬಹಳ ಗಂಭೀರವಾದ ಚರ್ಚೆಗಳು ನಡೀತಾ ಇದೆ ಭಾಳ ಮುಕ್ತವಾಗಿ ಇವತ್ತು ನಾನು ಈ ಒಂದು ಮಾತನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಇನ್ನೂ ಮೂರು ವರ್ಷಗಳ ಕಾಲ ಮುಂದಿನ ವಿಧಾನಸಭಾ ಚುನಾವಣೆಯನ್ನು ನಾವು ಎದುರು ನೋಡ್ತಾ ಇದ್ದೇವೆ ಇವತ್ತೇನು ಚುನಾವಣೆ ಇಲ್ಲ ಇಲ್ಲಿ ನಿಖಿಲ್ ಸ್ವಾಮಿ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ನಾನು ಒಬ್ಬ ಈ ಪಕ್ಷದ ಕಾರ್ಯಕರ್ತನಾಗಿ ರಾಜ್ಯದ ಉದ್ದಗಲಕ್ಕೂ ಕೂಡ ಯಾವುದೇ ನಿರೀಕ್ಷೆಯನ್ನು ಫಲಾಪೇಕ್ಷೆಯನ್ನು ಪಡೆದಿರ ಈ ಪಕ್ಷವನ್ನು ಬೆಳೆಸಿರ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರಿದ್ದಾರೆ ಅವರ ಜೊತೆಯಲ್ಲಿ ಒಂದು ಬಾಂಧವ್ಯವನ್ನು ಹೊಂದಬೇಕು ಒಂದು ಸಂಪರ್ಕವನ್ನು ಇಟ್ಕೊಳ್ಬೇಕು ಒಂದು ಸಂಬಂಧವನ್ನು ಬೆಳೆಸಬೇಕು ಏಕೆಂದರೆ ನಾನು ಈಗ ತಾನೇ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ದೆ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ಸತತವಾಗಿ ಐವತ್ತು ಜನಕ್ಕಿಂತ ಹೆಚ್ಚು ಜನ ಶಾಸಕರಾಗಿ ಆಯ್ಕೆಯಾಗಿ ಪಕ್ಷದಿಂದ ತಿಂದು ಉಂಡು ಮತ್ತೊಂದು ಪಕ್ಷಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳಿದೆ ಆದರೂ ಕೂಡ ಪಕ್ಷ ಇಷ್ಟು ಬಲಿಷ್ಠವಾಗೇ ಇದೆ ಅಂತಕ್ಕಂಥದ್ದಾದರೆ ಅದಕ್ಕೆ ಮೂಲ ಕಾರಣ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಅವ್ರಿಗೆ ಇವತ್ತು ಗೌರವನ್ನ ಕೊಡಬೇಕಾಗಿದೆ ನಿಮ್ಮ ಕಷ್ಟ ಕೇಳಬೇಕಾಗಿದೆ ನಿಮ್ಮ ನೋವನ್ನು ನಾನು ಅರ್ಥ ಮಾಡ್ಕೊಳ್ಬೇಕಾಗಿದೆ ಏಕೆಂದರೆ ಶರಣ್ ಗೌಡರು ಒಂದು ವಿಚಾರವನ್ನ ಪ್ರಸ್ತಾವನೆ ಮಾಡಿದ್ದಾರೆ ಇದು ನನ್ನ ಮನಸ್ಸಲ್ಲೂ ಕೂಡ ಬಹಳ ದಿಟ್ಟವಾಗೆ ಊರು ಬಿಟ್ಟಿದೆ ಮನಸ್ಸಲ್ಲಿ ಕಾಡ್ತಾ ಇದೆ ನನಗೂ ಕೂಡ ಇದು ನನ್ನೊಬ್ಬರಿಗೆ ಅಲ್ಲ ಸನ್ಮಾನ್ಯ ಅವರು ಅನೇಕ ಬಾರಿ ನನ್ನ ಹತ್ರ ಚರ್ಚೆ ಮಾಡಿದ್ದಾರೆ ಇಲ್ಲಿ ನಾಡಗೌಡರು ಇದ್ದಾರೆ ಬಹಳ ಜನ ಹಿರಿಯ ಮುಖಂಡರುಗಳ ಜೊತೆ ಇದು ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಚಾರ ಸನ್ಮಾನ್ಯ ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಆಯ್ಕೆ ಆಗ್ತಾರೆ